Good morning Ammu. ಇನ್ನೂ ತಾಚಿ ಮಾಡ್ತೀಯಾ? ಇದು ಮತ್ತು ಅದಕ್ಕೆ ಲಿಡ್ ಕೂಡ ಇದೆ.
Love. Thank you.
Thank you. ಅದಾದಮೇಲೆ ಇದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಅಂತ ತೊಗೊಂಡಿದ್ದೀನಿ. ಇದು I think hundred rupees ಒಳಗಡೆನೇ ಇದೆ. ಈ ಕಲರ್ ತೊಗೊಂಬಂದೆ,
The dollar.
ದೊಡ್ಡದು ಸೈಜ್ ರುಪೀಸ್ ಆಯಿತು. ಐಕ್ಯದಲ್ಲೇ ಮೂರು ಬರುತ್ತೆ ವಿತ್ ಲಿಡ್ ಈ ಥರ. ಮನೆಗೆ ಬಾ
Banana.
ಹೇಳು, ಹ್ಯಾಪಿ ಸಂಕ್ರಾಂತಿ. ಏನೋ ಸರ್ ಹೇಳು.
Happy birthday.
Hi hello ನಮಸ್ಕಾರ, welcome back to Deepa Kiran's channel. So ನಿನ್ನೆ ಅದೆಲ್ಲ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬರೋಷ್ಟಿಗೆ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಯಾವಾಗ ಮಲಗಿದ್ದೀನಿ ಅಂತಲೇ ಗೊತ್ತಿಲ್ಲ ನನಗೆ. ಎಷ್ಟು ದಿನ ಆಯಿತು ನೈಟ್ ನಿದ್ದೆ ಮಲಗೋಕ್ಕೇ ತುಂಬ ಕಷ್ಟಪಡ್ತಾ ಇದ್ದೆ ಒದ್ದಾಡ್ಕೊಂಡು. ಬಟ್ ನಿನ್ನೆ ಬೇಗ ಮಲ್ಕೊಂಡ್ಬಿಟ್ಟಿದ್ದೀನಿ, ಅಷ್ಟು ಗೊತ್ತಾಗಿಲ್ಲ. ಬೆಳಗ್ಗೆ ಇಬ್ಬರು ಬಂದು ಬೆಲ್ ಹೊಡೆದಿದ್ದಾರಂತೆ, ನನಗಂತೂ ಗೊತ್ತಾಗಿಲ್ಲ, ಅಷ್ಟು ನಿದ್ದೆ ಹೋಗ್ಬಿಟ್ಟಿತ್ತು. ಅದೇನಂದರೆ ayodhyaಯಿಂದ ಅಲ್ಲ ಕಿರಣ್, ರಾಮ ಮಂದಿರದಿಂದ ಅಕ್ಷತೆ ಎಲ್ಲ ಕಳಿಸಿದ್ದಾರೆ, ಅದು ಬಂದಿದೆ, ತೋರಿಸ್ತೀನಿ. ಎಲ್ಲ ಮನೆ ಮನೆಗೂ ಹಂಚ್ತಾ ಇದ್ದಾರಂತಲ್ಲ. ಸೊ ಟ್ವೆಂಟಿ ಸೆಕೆಂಡ್ ಎಲ್ಲ ಸರ ಪೂಜೆ ಮಾಡಬೇಕು ರಾಮಂದು ಅಂತ. ಸೊ ಅಕ್ಷತೆ ಎಲ್ಲ ಬಂದಿದೆ ಮನೆಗೆ. ಸೊ ಇವಾಗ ಎದ್ದು ಏನೋ ಫುಲ್ ಮಲಗಿದ್ದಾಳೆ, ಅವಳು ಟಯರ್ಡ್ ಆಗ್ಬಿಟ್ಟಿದ್ದಾಳೆ. ಯೂಶ್ವಲಿ ನಾವು ಎದ್ದ ತಕ್ಷಣ ಅವಳು ಎದ್ದು ಬಿಡ್ತಾ ಇದ್ಲು. ಇವತ್ತು ಎದ್ದು ಹೋಗಿ ಮಾತಾಡ್ಸಿದ್ರು ಕೇರೆಲ್ಲ ಹಂಗೆ ಆರಾಮಾಗಿ ಮಲ್ಕೊಂಡಿದ್ದಾಳೆ. ಸೊ ಅದಕ್ಕೆ ನಾವು ಮಲ್ಕೊಳ್ಳಿ ಅಂತ ಬಿಟ್ಟೆ. ಸೊ ಕಿರಣ್ ಇವಾಗ ಅದೇ ನಿನ್ನೆ ನಾವು ಒಂದು ತೊಗೊಂಡಿದ್ವಲ್ಲ, ಅದು ನೀರಲ್ಲಿ ಹಾಕೊಂಡು ಕುಡಿಯೋದಂತ ನಾನೇನು ಅನ್ಕೊಂಡೆ ಟೀ ಪೌಡರ್ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ, ಬಟ್ ಟೀ ಅಲ್ಲ ಅದು. ಸೊ ಇದು ಆ್ಯಕ್ಚುಲಿ ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಬಿಸಿನೀರಿಗೆ ಹಾಕಿದ್ರೆ ಆಯ್ತಂತೆ.
ಬೆಳಗ್ಗೆ
ಅದಕ್ಕೂ ಮುಂಚೆ ನಾನು ಟೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಸ್ಕ್ರ್ಯಾಂಬಲ್ಡ್ ಎಗ್ ಮಾಡ್ಕೊಡ್ತೀನಿ. ನಮಗೆ ಅಲ್ಲಿ ಜ್ಯೂಸ್ ಇದೆ, ಟೋಸ್ಟ್ ಮಾಡ್ಕೊತೀನಿ ಅಂತ. ನೈಟೇ ಹೆವಿ ಆಗಿಬಿಟ್ಟಿತ್ತು ತಿಂದಿದ್ದು. ಸೊ ಅದಕ್ಕೆ ಇವಾಗ ಟೋಸ್ಟ್ ಮಾಡೋದು.
ಸರಿ, ನೀನು ಮಾಡ್ತಾ ಇರು, ನಾನು ಹೋಗಿ ಕೆಳಗಡೆಯಿಂದ ತೊಗೊಂಡ್ಬರ್ತೀನಿ.
ಏನು ನಿನ್ನೆ ತೊಗೊಂಬಂದಿದ್ದ ಐಟಮ್ಸ್ ಎಲ್ಲ ಕೆಳಗಡೆನೇ ಇದೆ.
ಕೆಳಗಡೆ ಹೋಗಿ ತೊಗೊಂಡು ಅವಳಿಗೆ ಏನ ನೋಡು.
ತೊಗೊಂಬಂದಿದ್ದ ಐಟಮ್ಸ್ ಎಲ್ಲ ಕೆಳಗಡೆನೇ ಇದೆ. ಅದಕ್ಕೆ ಕಿರಣ್ ಹೋಗ್ತಾ ಇದ್ದಾರೆ ತೊಗೊಂಬರೋಕ್ಕೆ. ರೆಡಿ ಕೂಡ ಆಗಿದ್ದಾರೆ ಆಫೀಸ್ಗೆ. ಆಫೀಸ್ಗೆ ಹೋಗ್ಬೇಕಿನ್ನ. ನೋಡಿ ಎಷ್ಟು ಡೀಪಾಗಿ ಮಲ್ಕೊಂಡಿದ್ದಾಳೆ. ಓ ಎದ್ಲು. ಗುಡ್ ಮಾರ್ನಿಂಗ್ ಅಮ್ಮು. ಇನ್ನೂ ತಾಚಿ ಮಾಡ್ತೀಯಾ?
ಚಿಕ್ಲಿ.
Good morning Kiran.
Love.
ನೋಡಿ ಎದ್ದಿದ ತಕ್ಷಣ ಕರೀತಾಳಂಗೆ. ಪಪ್ಪ ಆಫೀಸ್ಗೆ ಹೋಗ್ತಿದ್ದಾರಮ್ಮು ಇವಾಗ.
ನಾನು ಆಚೆ ಹೋಗ್ತೀನಿ.
ಪಪ್ಪ ಹೊರಟ್ರು ಆಫೀಸ್ಗೆ. ಎಲ್ಲಿ ಪಪ್ಪ?
Holly.
ಅಲ್ಲಿಯಾ? ಕರಿ
Love.
ಜೋರ ಕರಿ.
Love.
ಬಂದ್ರು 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 ಬಂದ್ರು. ಬಂಗಾರಿ ಎಷ್ಟು ಕ್ಯೂಟಾಗಿ ಕರೀತಾಳಲ್ಲ, ಕಿಲ್ಲೋನ್ ಬೀಳ್ತಾಳೆ ಅಂತ ಈ ಪಿಲ್ಲೋ ಇಟ್ಟು ಹೋಗ್ಬಿಟ್ಟಿದ್ದೆ.
ಹ್ಞೂ, ಈ ಕಿಟ್ಲಿ
ಅಷ್ಟು ಚೆನ್ನಾಗಿ ನಿದ್ದೆ ಹೊಡೆದಿದ್ದಾಳೆ. ಸೊ ಇವಾಗ ಅವಳಿಗೆ ಸ್ಕ್ರಾಂಬಲ್ಡ್ ಎಗ್ ಮಾಡ್ಕೊಡ್ತೀನಿ. ನಾವು ಟೋಸ್ಟ್ ಮಾಡ್ಕೊಂಡು ತಿನ್ನೋದು.
ಒನ್ಸೀಸ್ ಹಾಕೊಂಡಿಯಾ?
ಅದು ತಿಂದಾದ್ಮೇಲೆ ಕುಡಿತೀನಿ ಅಂದರು ಕಿರಣ್. ಅದಕ್ಕೆ
ಒನ್ಸೀಸ್ ಹಾಕೊಂಡಿಯ ನೀನು?
ಒನ್ಸೀಸ್ ಅವಾಗೆಲ್ಲ ಆಗ್ತಾ ಇದ್ದಿದ್ದು ಒನ್ಸೀಸು. ಚಳಿ ಇದೆಯಲ್ಲ, ಅದಕ್ಕೆ ನಾನು ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ.
ಏಯ್ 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 ಏಯ್.
ಇದೆಲ್ಲ ಬಟನ್ ಬಿಚ್ಕೊಂಡ್ಬಿಟ್ಟಿದೆ. ಒನ್ಸೀಸ್ ಹಾಕಿದ್ರೆ ಅವಳದು ಚಿಕ್ಕೋಳ್ದೆ ನೆನಪಾಗುತ್ತಲ್ಲ ಕಿರಣ್, ಜಾಸ್ತಿ ಅದೇ ಅದೇ ನೆನಪಾಗೋದು. ಚಿಕ್ಕೋಳಿದ್ದಾಗ ಅದೇ ಆಗ್ತಾ ಇದ್ವಿ. ಒಂದು ಫೋ ಫೈವ್ ಮಂತ್ಸ್ವರೆಗೂ ಹಾಕಿದೀವಲ್ಲ ಆ ಥರ, ಫೋರ್ ಮಂತ್ಸ್ವರೆಗೂ ಈ ಥರ ಫುಲ್ ಪ್ಯಾಕ್ ಒನ್ಸೀದು.
ಹ್ಮ್.
ನನಗಿಷ್ಟ ಅದು, ಕ್ಯೂಟ್ ಅನ್ಸುತ್ತೆ. ಆಯ್ತು, ಇವಾಗ ಯಾಕೊಂತಾಳೆ, ದೊಡ್ಡೋಳಾಗ್ಬಿಟ್ಟಿದ್ದಾಳೆ. ಈ ಥರ ಜಾಸ್ತಿ ಹಾಕೊಳಕ್ಕೆ ಇಷ್ಟಪಡಲ್ಲ. ಆಯ್ತು ಬನ್ನಿ ತಿನ್ನೋಣ. ಕಾರಲ್ಲಿ ಎಷ್ಟು ಐಟಮ್ಸ್ ತರಬೇಕು, ಐಕಿಯಾದಿಂದ ಮಾಡಿದ್ದು ಶಾಪಿಂಗು, ನಿನ್ನೆ ಸೇಲ್ಸ್ಗೆ ಹೋಗಿದ್ದು ಅದೆಲ್ಲ. ಸೊ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ನಲ್ವಾ, ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ.
ಏಯ್, ದೀಪಾನ್
ಸೊ ಇನ್ನು ಕಾರಲ್ಲೇ ಇದೆ ಎಲ್ಲ, ತೊಗೊಂಬಂದ್ಮೇಲೆ ಏನೇನು ತಂದಿದ್ದೀವಿ ಅಂತ ಶೇರ್ ಮಾಡ್ತೀನಿ.
ಜೋರಕ್ಕೆ.
Tiba,
ಏಯ್ ದೀಪಾ ಅಂತೀಯಾ? ಬಾ ಫ್ರೆಶ್ ಅಪ್ ಆಗೋಣ ಬಾ.
tiba,
ಹ್ಞೂನಮ್ಮ. ಈಯನ
tiba,
Kiran
tiba,
ಏ ಕಿಲನ್ ಅಂತೀಯ, ರಾ ಬರೋಲ್ಲ.
ರಾ ಬರಲ್ಲ, ರ ಜಾಗದಲ್ಲಿ ಲ ಅಂದ್ಬಿಡ್ತಾಳೆ.
ಹ್ಮ್.
ಕಿರಣ್ ಅಂತೆ ಕಿರಣ್ಗೆ.
ಇಲ್ಲ, ಎದ್ದೇಳ್ತೀಯ? ಎದ್ದೇಳ್ತೀಯ? ಎದ್ದೇಳು, ಕೈ ಕೈ ಹಿಡ್ಕೊ ಬೇಗ.
ಬಾ ಹೋಗೋಣ ಬಾ ಬಾ ಬ್ರಷ್ ಮಾಡಿಸ್ತೀನಿ ಬಾ. ಬ್ರಷ್ ಮಾಡಿ face wash ಮಾಡಿ fresh up ಆಗಿ ನೀನು ಮಮ್ಮಮ್ ತಿನ್ನು.
Get up, get up, get up, get up.
ಫಸ್ಟ್ ಬಾದಾಮಿ ನೆನೆಸಿದ್ದೀನಿ, ಕೊಡ್ಬೇಕು ಬಾ.
ಎದ್ದೇಳು, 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 ಎದ್ದೇಳು. ಐ,
ಏಯ್ ಲೇಜಿ ಲೇಜಿ ಬಾ ಹೋಗೋಣ.
ನಾವು ತಾಚಿ ಮಾಡ್ತೀವಿ ಇನ್ನು.
ಪಪ್ಪ ಆಫೀಸ್ ಹೋಗ್ತಾರೆ. ಪಪ್ಪ ಇವಾಗ ಎಲ್ಲ ಹೋಗ್ತಾರೆ ಹೇಳು?
tasi,
taxi ಮಾಡ್ತಾರಾ? ರೆಡಿ ಆಗಿದ್ದಾರಮ್ಮ. ಎಲ್ಲಿ ಹೋಗ್ತಾರೆ ಹೇಳಿ ಇವಾಗ? ಪಪ್ಪ ರೆಡಿ ಆಗಿದ್ದಾರಲ್ಲ, ಎಲ್ಲಿ ಹೋಗ್ತಾರೆ ಪಪ್ಪ? ಅಯ್ಯಯ್ಯೋ ಲವ್. ಕಿಸಿ ಕೊಡು ಪಪ್ಪಗೆ.
I, ಹ್ಞೂ,
I sound ಅವಳ ಮಾಡಿದ್ದು. ಕೊಡು ಮತ್ತೆ ಪಪ್ಪಗೆ ಕಿಸಿ ಕೊಡು. ಈ ಕಡೆ ಈ ಕಡೆ ಕೊಡೆ.
ಈ ಕಡೆ
ಓ ನಂಗೆ ಮಮ್ಮಗೆ ನಂಗೆ
ನಮ್ಮ ಕೊಡು.
ನಂಗೆ ಕೊಡಮ್ಮ. ಓ ಬಂಗಾರ ಬಾ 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 ಬಾ. ಅಮ್ಮ ಬ್ರಷ್ ಮಾಡೋಣ. ಓಕೆ, ಫ್ರೆಶ್ ಅಪ್ ಆಗಿ ಮತ್ತೆ ಸಿಗ್ತೀನಿ. ಬ್ರಷ್ ಮಾಡಿ, ಬಾಯ್ ಬಾಯ್.
ತುಂಬ ಬೇಜಾರಾಗ್ತಿದೆ, ಯಾಕಂದರೆ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದು ವೀಡಿಯೋ ಇತ್ತಲ್ವ ಎಲ್ಲ ಸಂಕ್ರಾಂತಿದು, ಅದು ಹೋಗ್ಬಿಟ್ಟು ಬಂದು ಐಕ್ಯಾಗೆ ಹೋಗಿ ಅತ್ತೆ ಮನೆಗೆ ಹೋಗಿ ಯಾಕೆ ಈ ಕಡೆ ಬಂದಿದ್ದು, ಆ ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಅದು ಏನೋ ಗೊತ್ತಿಲ್ಲ, ಅದು ಅಪ್ಲೋಡ್ ಆದಾಗಿಂದ ಎರರ್ ಎರರ್ ಅಂತ ಬರ್ತಾಯಿತ್ತು. ಅದು ಏನು ಪ್ರಾಬ್ಲಮ್ ಆಯಿತೋ ಗೊತ್ತಿಲ್ಲ. ನನಗಂತೂ ತುಂಬ ಬೇಜಾರಾಯಿತು. ರಿಕವರ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಿಲ್ಲ. ಎಲ್ಲ ತೊಗೊಂಬಂದರು ಕಾರಿಂದ. ಹ್ಞೂ ಏ ಸ್ಲೋ ಸ್ಲೋ ಸ್ಲೋ. ಇವಾಗ ಜಸ್ಟ್ ರಂಗೋಲಿ ಹಾಕ್ದೆ.
D
ಅಲ್ಲೆಲ್ಲ ಬರ್ತದೆ ಐಟಮ್ಸ್. ಬಿಡಮ್ಮ, ಎಲ್ಲ ತೆಗಿ ಕಿತ್ತಾಕ್ಬಾರ್ದು. ಸ್ಟಾರ್ಟ್ ಮಾಡ್ತಾಳೆ ಇನ್ನು ಕಿತ್ತಾಕಕ್ಕೆ. ಪ್ಲೀಸ್ ಯಾ. ಸೊ ಎಷ್ಟೊಂದು ಆ್ಯಕ್ಚುಲಿ ಬೇಜಾರಾಯಿತು ವೀಡಿಯೋ ಇದಾಗಿದ್ದಕ್ಕೆ. ಒಂದೊಂದು ಸರಿ ಹೆಂಗಾಗ್ಬಿಡುತ್ತೆ ಅಂದರೆ, ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಎಲ್ಲ ಮಾಡಿ, ಎಡಿಟ್ ಮಾಡಿ, ಟೈಮ್ ಸಿಕ್ಕ ನಿದ್ದೆ ಎಲ್ಲ ಸ್ಯಾಕ್ರಿಫೈಸ್ ಮಾಡಿ, ಎಷ್ಟೆಲ್ಲ ಇದು ಮಾಡಿ ಅಪ್ಲೋಡ್ ಮಾಡಿರ್ತೀವಿ. ಬಟ್ ಒಂದು ಏನೋ ಬೈ ಮಿಸ್ಟೇಕಾಗಿ ಈ ಥರ ಒಂದು ಎ ವೀಡಿಯೋ ಎಡಿಟ್ ಆಗಿಬಿಟ್ರೆ ಏನು ಮಾಡೋಕ್ಕಾಗಲ್ಲ. ಅದು ನಾನು ಎಲ್ಲ ಹೆಂಗೆ ಅಂದರೆ ಎಲ್ಲೂ ಅದ್ರ ವೀಡಿಯೋ ಕೂಡ ಇಲ್ಲ. ಅಟ್ಲೀಸ್ಟ್ ವೀಡಿಯೋ ಇದ್ದರೆ ಇನ್ನೊಂದು ಸರಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಹೆಂಗಿದೆ ನೋಡಿ ಇದು, ಏನೋ ಮೇ ಬಿ ಅಪ್ಲೋಡ್ ಆಗಬಾರ್ದು ಅಂತ ಇತ್ತು, ಏನೋ ಗೊತ್ತಿಲ್ಲ. ಯೂಶ್ವಲಿ ನಂದು ಗೂಗಲ್ ಇದರಲ್ಲಿ ಡ್ರೈವಲ್ಲಿ ಇಲ್ಲ ಐ ಕ್ಲೌಡಲ್ಲಿ ಬ್ಯಾಕಪ್ ಇರ್ತಾಯಿತ್ತು, ಎಲ್ಲ ಇದೆ. ಅದೊಂದಿಲ್ಲ ಅಂದರೆ ಏನೋ ನನಗೆ ಅದೊಂದು ಅರ್ಥನೇ ಆಗ್ತಾಯಿಲ್ಲ, ಯಾಕೆ ಹಂಗಾಯಿತು ಅಂತಲೇ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ವೀಡಿಯೋ ಅದೆಲ್ಲ. ಸ ಅದು ಎಕ್ಸಿಬಿಷನ್ಗೆ ಹೋಗಿದ್ದು, ಐಕೆಗೆ ಹೋಗಿದ್ದು, ಅತ್ತೆ ಮನೆ ಅಲ್ಲಿ ಹೋಗ್ಬಿಟ್ಟು ಎಲ್ಲ ಒಂಥರ ಚೆನ್ನಾಗಿತ್ತು. ತುಂಬ ಟ್ರೈ ಮಾಡಿದೆ, ನನಗಂತೂ ಫುಲ್ ಬೇಜಾರಾಗಿ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದೆ. ಕಿರಣ್ ತು ಕೂಡ ತುಂಬ ಹೆಲ್ಪ್ ಮಾಡಿದ್ರು ಸಿಗೋಕ್ಕೆ ಅಂತ, ರಿಕವರ್ ಮಾಡೋಕ್ಕೆ, ಬಟ್ ಆಗಿಲ್ಲ. ಹೋಗಿ ಪಪ್ಪ ಕೊಡೋಗಿ ಬೇಗ.
Thank you.
Thank you.
Thank you. ಪಪ್ಪ ಕೊಟ್ಟಾ? ಹ್ಞೂ ಏನಮ್ಮ ಕರೆಕ್ಟ್, ಅದಕ್ಕೆ ಹಾಕು. ಅದು ಪಪ್ಪು ಎಲ್ಲದ್ರಲ್ಲಿ ಹಾಕೋಗು. ಅಪ್ಪ ಇವಳಂತೂ ಹೆಂಗಾತು, ಏನು ಕೊಟ್ಟರು ಎಸಿದಾಗಳೆಲ್ಲ. ಪಪ್ಪು ಪಪ್ಪು ಅಂತ ಕಡಲೆಪುರಿ ಹಾಕ್ಕೊಟ್ಟೆ, ಎಲ್ಲ ಚೆಲ್ಲಿಟ್ಲು. ಸೊ ಅವಳಿಗೆ ತಲೆ ಸ್ನಾನ ಮಾಡಿದೆ, ನಾನು ಫ್ರೆಶ್ ಅಪ್ ಆದೆ. ಸೊ ಹೇಳಿದ್ನಲ್ಲ ಏನೇನು ತೊಗೊಂಬಂದಿದ್ದೀವಿ ತೋರ್ಸೋಣ ಅಂತ. ಫಸ್ಟು ಐಕೆಯಿಂದ ಒಂದು ಇದು ಬೇಕಿತ್ತು, ವೇಸ್ಟ್ ಬಿನ್. ಸೊ ಇದನ್ನು ತೊಗೊಂಡೆ, ಚೆನ್ನಾಗಿದೆ. ನೈಂಟಿ ನೈನ್ ರುಪೀಸ್, ದೊಡ್ಡದಾಗಿದೆ. ಆಲ್ರೆಡಿ ಒಂದು ತೊಗೊಂಡಿದ್ದೆ ಬ್ಲ್ಯಾಕ್ ಕಲರ್, ಚೆನ್ನಾಗಿತ್ತು ಅಂತ ಮತ್ತೆ ತಿರ್ಗಾ ಇನ್ನೊಂದು ಈ ಕಲರ್ ತೊಗೊಂಬಂದೆ. ಅದಾದಮೇಲೆ ಇದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಒಂದು ತೊಗೊಂಡಿದ್ದೀನಿ. ಇದು I think hundred rupees ಒಳಗಡೆನೇ ಇದೆ, ರೇಟ್ ಏನು ಹಾಕಿಲ್ಲ, ಬಟ್ ಚೆನ್ನಾಗಿದೆ. ಸೊ ಅದಕ್ಕೆ ಇದೊಂದು ತೊಗೊಂಡೆ. ಆಮೇಲೆ ಐಕೆಯಲ್ಲೇ ಒಂದು ಸ್ಪೂನ್ ಸೆಟ್ ಇತ್ತು, ಇದು I think three twenty. ನಾನೇನು ತೋರಿಸ್ಲಿ ಅಮ್ಮು, ಈ ಕಡೆ ಬಾ ನೋಡು, ತ್ರೀ ಟ್ವೆಂಟಿ ರುಪೀಸ್ ಏನೋ ಆಯ್ತಿದು. ಚೆನ್ನಾಗಿದೆ. ಎಲ್ಲ ಫೋರ್ ಫೋರ್ ಇದೆ, ಸ್ಪೂನು ಫೋರ್ಕ್ ಇದೆಲ್ಲ. ಚಿಕ್ಕದೊಂದು ಸೆಟ್ ಇದೆ ಈ ಥರ. ಸೊ ಇದೊಂದು ತೊಗೊಂಡೆ. ಆಮೇಲೆ ಇದೊಂದು ಸೆಟ್ ತೊಗೊಂಡಿದ್ದೀನಿ. ಇದು ತೌಸಂಡ್ ರುಪೀಸ್ ಆಯಿತು ಐಕ್ಯದಲ್ಲೇ. ಮೂರು ಬರುತ್ತೆ ವಿತ್ ಲಿಡ್ ಈ ಥರ ಮೂರು ಕೊಟ್ಟಿದ್ದಾರೆ. ಇನ್ನೂ ಓಪನ್ ಮಾಡಿಲ್ಲ. ಚೆನ್ನಾಗಿತ್ತು ಕ್ವಾಲಿಟಿಯಲ್ಲಿ, ಓಪನ್ ಮಾಡಿ ಇಟ್ಟಿದ್ರು.
Apple, apple,
ಓಪನ್ನಾ ಓಪನ್ ಮಾಡೋಣ. ವಿತ್ ಲಿಡ್ಡು ಕೊಡ್ತಾರಲ್ಲ, ನಂಗೆ ಇಷ್ಟ ಆಯಿತು. ಮತ್ತೆ dish washer safe ಕೂಡ, ಹಾಲು ಕಾಯ್ಸೋಕ್ಕೆ ಅದಕ್ಕೆ ಬರುತ್ತೆ ಅಂತ.
apple, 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 apple,
so ಹ್ಞೂ ಅದಕ್ಕೆ ಲಿಡ್ ಲಿಡ್ ಇದೆ.
apple, apple.
ಈ ಥರ ಬರುತ್ತೆ ಮೂರು. ಆಮೇಲೆ ಎರಡು ಲಿಡ್ ಕೊಟ್ಟಿದ್ದಾರೆ, ಒಂದು ಚಿಕ್ಕದು ಮತ್ತು ಒಂದು ದೊಡ್ಡದು. ಅದಕ್ಕೆ ಹ್ಯಾಂಡಲ್ಸು. ಆಮೇಲೆ ಈ ಥರ ಹಿಂಗಿದೆ, ಎಲ್ಲ ಹ್ಯಾಂಡಲ್ ಹಾಕಬೇಕು. ಚೆನ್ನಾಗಿದೆ. ಸೊ ಒಂದು ಅದು ಅದೇ ಚಿಕ್ಕ ಸೈಜು, ಇದು medium size,
Minane,
medium
nana,
medium size. ಆಮೇಲೆ ಇದು ಸ್ವಲ್ಪ ದೊಡ್ಡದು, ಇದಕ್ಕೆ ಈ ಥರ ಹ್ಯಾಂಡಲ್ ದೊಡ್ಡದು
dodol, dodolo,
ದೊಡ್ಡದು ಸೈಜ್. ಸೊ ಇದು ಚೆನ್ನಾಗಿದೆ. ತೌಸಂಡ್ ರುಪೀಸ್ ಇತ್ತು. ಇದಕ್ಕೆಲ್ಲ ಹ್ಯಾಂಡಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದೆಲ್ಲ ಹಾಕ್ಬೇಕು. ಅದೊಂದೇ ಪ್ರಾಬ್ಲಮ್ ಐಕ್ಯದಲ್ಲಿ ಏನು ತಗೊಂಡ್ರು ನಾವು ಫಿಕ್ಸ್ ಮಾಡ್ಕೋಬೇಕು ಕಿರಣ್. ಅದಕ್ಕೆ ಇವಳಿಗೆ ಮತ್ತೆ ಡ್ರಾ ಇದಾದ್ಮೇಲೆ ಇನ್ನೊಂದು ಐಕ್ಯದಲ್ಲಿ ಡ್ರಾವರ್ ತೊಗೊಂಬಂದಿದ್ದೀವಿ ಇವಳಿಗೆ ಬಟ್ಟೆ ಎಲ್ಲ ಇಟ್ಕೊಳ್ಳೋಕ್ಕೆ ಒಂದು. ಅದು ಬಂದು ನೈನ್ ತೌಸಂಡ್ ಆಯಿತು. ಬಟ್ ಐಕೆಯಿಂದನೇ ಸರ್ವಿಸ್ ತೊಗೋಬೇಕಾದ್ರೆ ಮೂರು ಸಾವಿರ ರೂಪಾಯಿ ಅಂತ ಬಂದು ಅವರೇ ಎಲ್ಲ ಫಿಕ್ಸ್ ಮಾಡಿ ಕೊಡ್ತಾರೆ. ತ್ರೀ ತೌಸಂಡ್ ಜಾಸ್ತಿ ಆಗುತ್ತೆ ಅಂತ ಕಿರಣ್ ನೋಡ್ತಾ ಇದ್ದಾರೆ. ಅರ್ಬನ್ ಕಂಪ್ನಿ ಅದರಲ್ಲಿ ಬುಕ್ ಮಾಡ್ತೀನಿ ಅಂತ, ಯಾವುದು ಸ್ಲಾಟ್ ಅವೈಲೇಬಲ್ ಇಲ್ಲ. ಅದು ಒಂದು ಪ್ರಾಬ್ಲಮ್, ಅದು ಯಾವಾಗ ಇದು ಮಾಡ್ತಾರೆ ಅಂತ.
jum.
ಅದು ಫಿಕ್ಸ್ ಮಾಡೋದೇ ಸ್ವಲ್ಪ ಕಷ್ಟ ಕಿರಣ್, ಅದೆಲ್ಲ ನೋಡಿ ಎಲ್ಲ ಮಾಡಬೇಕು. ನೋಡೋಣ, ಇದಕ್ಕೆ ಸಿಕ್ಕಿದ್ರೆ ಅರ್ಬನ್ ಕಂಪ್ನಿಯಿಂದಲೇ ಇದು ಮಾಡಿಸಿ ನೋಡ್ಬೇಕು ಅನ್ಕೊಂಡಿದೀವಿ. ಅದು ಒಂದು ಡ್ರಾವರ್ ಇದೆ. ಸೊ ಇದಿಷ್ಟು ಐಕ್ಯದಲ್ಲಿ ತೊಗೊಂಡಿದ್ದು, ಇನ್ನೂ ಓಪನ್ ಮಾಡಿಲ್ಲ ಅದು ಡ್ರಾವರ್ ತೊಗೊಂಡಿದ್ದು, ತೋರಿಸ್ತೀನಿ ಆಮೇಲೆ. ಓಪನ್ ಇಲ್ಲ, ಅದು ಯಾವಾಗ ಫಿಕ್ಸ್ ಆದಮೇಲೆ. ಸೊ ಅದಾದಮೇಲೆ ನಾವು ಇದಕ್ಕೆ ಹೋಗಿದ್ವಲ್ಲ, ಒಂದು ಸೇಲ್ಸ್ ಬಂದಿತ್ತಲ್ಲ ಒಂದೇ ಬರ್ಬೇಕಾದ್ರೆ, ಇದೊಂದು ಏನೋ ತೊಗೊಂಡಿದ್ದಾರೆ ಕಾಶ್ಮೀರಿ ಏನೋ ನೀರಲ್ಲಿ ಮಿಕ್ಸ್ ಮಾಡಿ ಕುಡಿಯೋದಂತೆ, ವಿತ್ ಬ್ಲೆಂಡ್ ಬ್ಲೆಂಡೆಡ್ ಸ್ಯಾಫ್ರನ್ ಎಲ್ಲ ಇರೋದಂತೆ. ಏನೋ ಚೆನ್ನಾಗಿರುತ್ತೆ, ಒಂದ್ಸರಿ ಕುಡ್ದಿದ್ದೆ ನಾನು ಅಂತ ಕಿರಣ್ ತೊಗೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ಮಾಡೋಣ ಅಂತ ರೆಕಾರ್ಡ್ ಮರ್ತೋಗ್ಬಿಡ್ತವ್ರು, ಅಷ್ಟೊತ್ತಿಗೆ ಕಲ್ಸ್ ಮಿಕ್ಸ್ ಮಾಡಿ ಕುಡಿದ್ಬಿಟ್ಟಿದ್ರು. ಸೊ ಇದೊಂದು ಯಾ ಮುಟ್ಬಾರ್ದು. ಅದಾದ್ಮೇಲೆ ತುಂಬ ದಿನದಿಂದ ಪಾಟ್ ತೊಗೋಬೇಕು ತೊಗೋಬೇಕು ಅಂತ ಅನ್ಕೋತಾ ಇದ್ದೆ. ಗಡ್ಗೆದು ಅದರಲ್ಲಿ ಏನಾದರೂ ಕುಕ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಲ್ರೆಡಿ ನಮ್ಮ ಹತ್ರ ಒಂದಿದೆ ಬ್ಲ್ಯಾಕ್ ಕಲರ್, ನೀವು ನೋಡಿದ್ದೀರಲ್ಲ. ಸೊ ಅದು ಸೊ ಇದೊಂದು ತೊಗೊಂಡೆ ಚಿಕ್ಕದು, ಮತ್ತೆ ಅದಕ್ಕೆ ಲಿಡ್ ಕೂಡ ಇದೆ.
ವಿತ್ ಲಿಡ್ ಇದು ಟೂ ಹಂಡ್ರೆಡ್ ಏನೋ ಆಯಿತು. ಆ್ಯಕ್ಚುಲಿ ನಾವು ಒಂದೊಂದೇ ಮಾತಾಡಿಲ್ಲ, ಫುಲ್ ತೊಗೊಂಡು ಒಂದು ಫೈನಲ್ ಪ್ರೈಸ್ ಕೊಟ್ಬಿಟ್ಟು ಬಂದ್ಬಿಟ್ವಿ ಆ ಥರ.
All, all, all.
So ಯಾವುದ್ರ ಪ್ರೈಸ್ ಹೇಳಿಲ್ಲ. ಇದೇನು ಇದೇನು ಅಷ್ಟೊಂದೇನಿಲ್ಲ. ಇದು ಪ್ರೈಸ್ ಬಂದು ಎಷ್ಟಿತ್ತು? ಇದು ಪ್ರೈಸ್ ಎಷ್ಟು ಕೊಟ್ಟಿದ್ದಾರೋ ಗೊತ್ತಿಲ್ಲ, ಇದ್ರ ಮೇಲೆ ಪ್ರೈಸ್ ಕೂಡ ಇಲ್ಲ.
Um.
ಇದೊಂದಷ್ಟೇ. ಇದು ಟೂ ಹಂಡ್ರೆಡ್ ಏನೋ ಹೇಳ್ದಂಗಿತ್ತು ಚಿಕ್ಕದು. ಇದು ತ್ರೀ ಫಿಫ್ಟಿ ಏನೋ ದೊಡ್ಡದು, ಮತ್ತು ಫೋರ್ ಹಂಡ್ರೆಡ್ದು ಇತ್ತು. ಇದು ವಿತ್ ಲಿಡ್ ಬರುತ್ತೆ ಈ ಥರ, ವಿತ್ ಲಿಡ್. ಇದೆಲ್ಲ ಸೀಸನಿಂಗ್ ಆಲ್ರೆಡಿ ಮಾಡಿರ್ತಾರಂತೆ, ನಾವೇನು ಮಾಡೋದಿರೋದಿಲ್ಲ, ಜಸ್ಟ್ ಬಂದು ಕುಕ್ ಮಾಡ್ತಾರೆ. ಹೊಡ್ದಾಕ್ ಬೇಡ ಅಯ್ಯನಾ. ಹ್ಞೂ ಏನಾಯ್ತು? ಆಯಿ ಆಯ್ತಾ? ಮತ್ತೆ ಟಚ್ ಮಾಡಿದ್ರೆ ಆಯಿ ಆಗುತ್ತೆ. ಇದೊಂದು. ಆಮೇಲೆ ಅದೇ ಎರಡೇ ಪಾಟ್ ತೊಗೊಂಡಿದ್ದು ಮೊಸರಿಗೆ ಮತ್ತೆ ಅದಕ್ಕೆ ಅಷ್ಟೊಂದು. ಆಮೇಲೆ ಇನ್ನೊಂದು ತೊಗೊಂಡಿದ್ದೀವಿ ಬುದ್ಧ ಇಡೋದಕ್ಕೆ. ಆಲ್ರೆಡಿ ಬುದ್ಧ ಇಟ್ಬಿಟ್ಟಿದ್ದಾರೆ Kiran, ಅದು ಆಮೇಲೆ ತೋರಿಸ್ತೀನಿ. ಇದು ಓಕೆ, ದೀಪ ಒಂದು ತೊಗೊಂಡೆ. ಸೊ ಲಾಸ್ಟ್ ಲಾಸ್ಟಲ್ಲಿ ತೊಗೊಂಡೆ, ಅದಿಷ್ಟು ತೊಗೊಂಡಿದ್ದೀನಲ್ಲ ಅಂದ್ಬಿಟ್ಟು ಇದು ಕೇಳಿದೆ ಕೊಡಿ ಅಂತ. ಇದ್ರಲ್ಲಿ ಆಲ್ರೆಡಿ ಅಟ್ಯಾಚ್ ಆಗಿದೆ, ತೆಗಿಯಕ್ಕೆ ಬರಲ್ಲ. ದೀಪ ಹಚ್ಚಿ ಇಡ್ಬೋದು ಈ ಥರ, ಚೆನ್ನಾಗಿದೆ ಅಂತ ಇದೊಂದು ತೊಗೊಂಡಿದ್ದೀನಿ. ಇವಳು ಎಲ್ಲಿ ಹೊಡೆದಾಕ್ಬಿಡ್ತಾಳು ಅಂತ ಟೆನ್ಷನ್. ಆಮೇಲೆ ಇದೇ ಥರ ಟೀ ಕಪ್ಸ್ ಇತ್ತು, ಉದ್ದದೆ ಅವರೇ ಮಾಡಿದಲ್ಲಿ ಇದಿದು. ಸೊ ಇದು ಕೂಡ ಕಾಂಪ್ಲಿಮೆಂಟ್ರಿ ಕೊಟ್ಟರು, ಎರಡು ಎರಡು ತೊಗೊಂಡೆ ಅಷ್ಟೇ. ಆಮೇಲೆ ಇದೇ ಅದೇ ಎರಡು ಟೀ ಕಪ್ಸ್ ಅನ್ನಲ್ಲ, ಇದು ಇದು ಸೇಮ್ ಅದೇ ಟೀ ಕಪ್. ಇನ್ನೊಂದು ಹೂವು ಎಲ್ಲ ಇಡೋಕ್ಕೆಲ್ಲ ಹಾಕಿಡಕ್ಕೆ ಚೆನ್ನಾಗಿರುತ್ತೆ ಇದು ಅಂತ. ನೋಡಿ ಕ್ಯಾಮ್ರಾ ಹೆಂಗೆ ಜರ್ಸೇ ಬಿಟ್ಟಿದ್ದಾಳೆ. ಸೊ ಇನ್ನೊಂದು ಇದು ಹೂವು ಎಲ್ಲ ಹಾಕಿಡೋಕ್ಕೆ ತಗೊಳ್ಳೋಣ ಅಂತ ಇದೊಂದು ತೊಗೊಂಡಿದ್ದೀನಿ. ಇದು ಚೆನ್ನಾಗಿದೆ. ಎಲ್ಲ ನೀರು ಹಾಕ್ಬಿಟ್ಟು ಹೂವು ಹಾಕಿಟ್ರೆ ಮಸ್ತಾಗಿರುತ್ತೆ. ಸೊ ಇದು ಇದು ಬಂದು ಟೂ ಫಿಫ್ಟಿ ಟೂ ಹಂಡ್ರೆಡ್ ಏನೋ ಹೇಳ್ತಾ ಇದ್ರು. ಬಟ್ ನಾನು ಇದು ಎರಡು ಪಾಟು ವಿತ್ ಲಿಡ್, ಇದು ಒಂದು, ಮತ್ತು ದೀಪದು ಟೂ ಟೀ ಕಪ್ಸು, ಮತ್ತು ಬುದ್ಧ ಇಟ್ಟಿದ್ದೀವಲ್ಲ ಅದು ಒಂದು, ಎಲ್ಲ ಸೇರಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ತೊಗೊಂಡ್ರು. ಸೊ ತೋರಿಸ್ತೀನಿ ಬುದ್ಧ ಮತ್ತು ಸ್ಟ್ಯಾಂಡ್, ಮತ್ತು ಇನ್ನೊಂದು ಆಯ್ಕೆಯಿಂದ ತೊಗೊಂಡು ಡ್ರಾವರ್ ತೋರಿಸ್ತೀನಿ. ಈ ಅಂತೂ ಫುಲ್. ಸೊ ಸ್ಟ್ಯಾಂಡ್ ಅಂದಲ್ಲ, ಇದೆ ಸ್ಟ್ಯಾಂಡ್, ಬುದ್ಧ ಇಟ್ಟಿರೋದು ಅದ್ರ ಮೇಲೆ ಥರ. ಸೊ ಅದಾದಮೇಲೆ ಇದು ಇದೇ ತೊಗೊಂಬಂದಿದ್ದು. ಇನ್ನೂ ಅದು ಫಿಕ್ಸ್ ಮಾಡಬೇಕು, ಇದೊಂದು ಮತ್ತು ಇನ್ನೊಂದಿಷ್ಟು ಉದ್ದ ಇದೆ, ನೋಡೋಣ ಯಾವಾಗ ಫಿಕ್ಸ್ ಮಾಡ್ತಾರೆ Kiran ಅಂತ. ಸೊ ಬರಬೇಕಾದ್ರೆ ಅಮ್ಮ ಶೇಂಗಾ ಹೋಳ್ಗೆ ಕೊಟ್ಟಿದ್ರಲ್ಲ, ಅದನ್ನೇ ತೊಗೊಂಡು ತಿಂತಾ ಇದ್ದೀನಿ. ಇವತ್ತು ತುಪ್ಪ ಅವಾಗ ಬಂದಾಗ ಮಾಡಿದ್ರಲ್ಲ ಲಾಸ್ಟ್ ಟೈಮ್, ಇಷ್ಟ ಆಗಿದೆ ಇವತ್ತು ತುಂಬ. ಸೊ ಇವಾಗ ತುಪ್ಪ ಹಾಕೊಂಡು ತಿಂತಾ ಇದ್ದೀವಿ. ತಿಂದ್ಯಾ? ತಗೋ.
Amen.
ಹಾಂ, ಆಮೇಲ ನಾ ತಿನ್ಲಾ?
Amen. Ha.
ಸೊ ಯಾಕೋ ಗೊತ್ತಿಲ್ಲ, ತಲೆ ನೋವ್ತಾ ಇದೆ, ನಿದ್ದೆ ಸರಿಯಾಗಿ ಆಗ್ತಾ ಇಲ್ಲ, ಏನೋ ಗೊತ್ತಿಲ್ಲ. ಅದಕ್ಕೆ ಲೈಟಾಗಿ ತಲೆನೋವು. ಈ ಟೈಮಲ್ಲಿ ಮಲಗ್ಬೋದು. ಏನ ಅಲ್ಲಿ ಎದುರುಗಡೆ ಮನೆ ಹೋಗಿದ್ದಾಳೆ ಆಟ ಆಡೋಕ್ಕೆ. ಸಖತ್ ನಿದ್ದೆ ಬರ್ತಿದೆ, ಮಲ್ಗಕ್ಕೆ ಭಯ, ಮಲಗ್ಬಿಟ್ರೆ ಮತ್ತೆ ಎಲ್ಲಿ ತಲೆನೋವು ಸ್ಟಾರ್ಟ್ ಆಗ್ಬಿಟ್ರೆ ತ್ರೀ ಡೇಸ್ ಹೋಗಲ್ಲ ಅಂತ. ಸೊ ಅದಕ್ಕೆ ನಿದ್ದೆ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಟೀ ಮಾಡ್ಕೊಂಡು ಕುಡಿಯೋಣ ಅಂದರೆ ಹಾಲೇ ಇರಲಿಲ್ಲ, ಯಾಕಂದರೆ ನಾವು ಟೂ ಡೇಸ್ ಆ ಕಡೆ ಹೋಗ್ಬಿಟ್ಟಿದ್ವಲ್ಲ, ಹಾಲು ಹಾಕ್ಸ್ಕೊಂಡೇ ಇಲ್ಲ. ಸೊ ಹಾಲು ಇರಲಿಲ್ಲ, ಅದಕ್ಕೆ ಕಿರಣ್ಗೆ ಹೇಳ್ದೆ ಆರ್ಡ್ರ್ ಮಾಡಂತ. ಸೊ ಜಸ್ಟ್ ಆರ್ಡರ್ ಮಾಡಿದ್ದಾರೆ. ಆ ಹಾಲು ಒಂದೇ ಮಾಡೋಕ್ಕಾಗಲ್ಲ, ಅದ್ರ ಜೊತೆ ಏನೇನಿಲ್ಲ ಅದು ಕೂಡ ಹೇಳಿದೆ. ಸೊ ಆರ್ಡರ್ ಮಾಡಿದ್ದಾರೆ. ಸೊ ಚಹಾ ಮಾಡ್ಕೊಂಡು ಕುಡಿಬೇಕು ಇವಾಗ. ಬೆಳಿಗ್ಗೆನೂ ನಾನು ಟೀ ಕುಡ್ದಿಲ್ಲ, ಹಾಲಿಲ್ಲ ಬಿಡು ಹೋಗ್ಲಿ ಅಂತ. ಹಾಲು ಬರೋದೇ ನೈಟ್ ಏಯ್ಟ್ ಓ ಕ್ಲಾಕ್ ಹಂಗೆ ಬಂದ್ಬಿಡ್ತಾರೆ ಹಾಕೋಕ್ಕೆ. ಸೊ ಒಂದೊಂದ್ಸರಿ ಹತ್ತು ಗಂಟೆಗೂ ಬರ್ತಾರೆ, ಟೈಮಿಂಗ್ಸ್ ಇಲ್ಲ ಹಾಲು ಇದು. ಸೊ ಅದಕ್ಕೆ ಇವಾಗ ಕಿರಣ್ಗೆ ಹೇಳಿದೆ ಆರ್ಡ್ರ್ ಮಾಡೋಕ್ಕೆ. ಸೊ ಮಾಡಿದ್ದಾರೆ. ಬೇಗ ಬೇಗ ಟೀ ಪ್ರಿಪೇರ್ ಮಾಡೋಣ. ಏನ ಅಲ್ಲೇ ಆಟ ಆಡ್ತಾ ಇದ್ದಾಳೆ. ಅವಳಿಗೂ ಇವಾಗ ಅಲ್ಲೆಲ್ಲ ಇದ್ದು ಬಂದು, ಜಾಸ್ತಿ ಜನ ಹತ್ರ ಎಲ್ಲ ಇದ್ದು ಬಂದು, ತಾತ ಅಜ್ಜಿ ಚಿಕ್ಕಮ್ಮ ಅವ್ರಿಗೆಲ್ಲ, ರಾಹುಲ್ ಬೇರೆ ಬಂದಿದ್ದ, ಶರಣ್ಯ, ಸುಷ್ಮಾ, ಸಿರಿ, ಮಂಜು, ಅಮ್ಮ ಎಲ್ಲ ಜಾ ಜಾಸ್ತಿ ಜನ ನೋಡ್ಬಿಟ್ಟು ಅಲ್ಲೆಲ್ಲ ಆಟ ಆಡ್ಕೊಂಡು ಖುಷಿಯಾಗಿದ್ಲ ಆಯ್ತಾ. ಅವಳಿಗೆ ಜನ ಜಾಸ್ತಿ ಇದ್ರೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ಲಿ, ಸಡನ್ನಾಗಿ ಇಲ್ಲಿ ಬಂದ ತಕ್ಷಣ ನನ್ನ ನನ್ನ ಫೇಸೇ ನೋಡ್ಬೇಕಲ್ಲ ಅದೊಂದು. ಆ ಸ್ವಲ್ಪ ಹೊತ್ತೆಲ್ಲ ಆಟ ಆಡೋಲ್ಲ, ಆಮೇಲೆ ಅವಾಗವಾಗ ನೆನ್ಪು ಮಾಡ್ಕೊತಾ ಇರ್ತಾಳೆ, ಚಿಕ್ಕಿ ಅಜ್ಜಿ ಹಂಗೆ ಎಲ್ಲ ಕೇಳ್ತಾ ಇರ್ತಾಳೆ. ಅಲ್ಲಿದ್ರೆ ಮಸ್ತು. ನಿನ್ನೆ ಎಲ್ಲ ಪಾರ್ಕಿಗೆಲ್ಲ ಹೋಗಿ ಬಂದಿದ್ದಾರೆ, ಅತ್ತೆ ಮಾವ ಕರ್ಕೊಂಡು ಹೋಗಿದ್ರು. ಸೊ ಅಲ್ಲಿದ್ರೆ ಫುಲ್ ಟೈಮ್ ಪಾಸ್ ಅವಳಿಗೆ. ಇಲ್ಲಿ ಬಂದ ತಕ್ಷಣ ಆಯ್ತು. ಲಲ್ಲಿ ಇನ್ನೂ ಸ್ಕೂಲಿಂದ ಬಂದಿಲ್ಲ, ವೆಯ್ಟಿಂಗ್ ಇಷ್ಟೊತ್ತವರೆಗೂ ವೆಯ್ಟ್ ಮಾಡ್ತಾ ಇದ್ಲು. ಬಂದಿದ ತಕ್ಷಣ ಆಯ್ತು ಹೋಗಿ ಪ್ಯಾಂಟ್ ಹಾಕ್ಸ್ಕೊಂಡು ಓಡು ಅಲ್ಲಿಗೆ ಆಟ ಆಡೋಕೆ ಕಾಯ್ತಾ ಇರ್ತಾಳೆ. ಸೊ ಅವಳಿಗೂ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ ಆಟ ಆಡಿದ್ರೆ. ಚಿಕ್ಕ ಮಕ್ಕಳು ಹಂಗೆ ಜೊತೆಗಿದ್ದ ಆಟ ಆಡ್ದಾಗಿನ ಅವ್ರಿಗೆ ಸ್ವಲ್ಪ ಇದಲ್ವಾ, ಎಷ್ಟು ಇದು ಮಾಡಿದ್ರು ನಾವು ಇದು ಮಾಡಿದ್ರು ಅಷ್ಟೇ. ಸೊ ಅದಕ್ಕೆ ಅಲ್ಲಿ ಹೋಗಿದ್ದಾಳೆ. ಅವಳು ಆಟ ಆಡಿ ಬರೋಷ್ಟಕ್ಕೆ ನಾನು ಬೇಗ ಸ್ಟ್ರಾಂಗ್ ಟೀ ಮಾಡ್ಕೊಬಿಡ್ತೀನಿ. ಸೊ ಪಾಟ್ ಮಾತ್ರ ಮಸ್ತಾಗಿದೆ. ಸೊ ಇನ್ನೂ ಯೂಸ್ ಮಾಡಿಲ್ಲ, ನೋಡಬೇಕು ಯಾವಾಗ ಯೂಸ್ ಮಾಡೋದು ಅಂತ. ಅದರಿಂದ ಮಶ್ರೂಮ್ ಕೂಡ ತರ್ಸೋಕೆ ಹೇಳಿದ್ದೆ, ಮಶ್ರೂಮ್ ತರಿಸಿದ್ದಾರೆ. ಸ್ವಲ್ಪ ಹಾಲು, ಮಿಲ್ಕ್, ಮತ್ತು ಪನ್ನೀರ್ ಕೂಡ ಹೇಳಿದ್ದೆ, ಪನ್ನೀರ್ ತರಿಸಿದ್ದಾರೆ. ಬಟರ್ ಮತ್ತು ಕ್ಯಾರೆಟ್. ಕ್ಯಾರೆಟ್ ಏನಾಗೆ ಸ್ವಲ್ಪ ಅವಾಗವಾಗ ಹಾಕ್ತಾ ಇರ್ತೀನಲ್ಲ, ಅದಕ್ಕೆ ಖಾಲಿ ಆಗಿತ್ತು ಕ್ಯಾರೆಟ್. ಮತ್ತು ಬೆಳ್ಳುಳ್ಳಿ ಅಷ್ಟೇ. ಸೊ ಇಷ್ಟು ಆರ್ಡ್ರ್ ಮಾಡಿದ್ದು. ಮಶ್ರೂಮ್ ಆ್ಯಕ್ಚುಲಿ ನಂಗೆ ನೀರು ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ, ಕಿರಣ್ಗೂ ತುಂಬ ಇಷ್ಟ. ಸೊ ಅದು ಮಾಡೋಣ ಅಂತ ತರಿಸಿದ್ದೀನಿ. ಸೊ ಯಾ ಬೇಗ ಟೀ ಪ್ರಿಪೇರ್ ಮಾಡ್ಬಿಡೋಣ. ಏನೋ ಒಂಥರ ಬೇಜಾರಾಗುತ್ತೆ ಈಗ ಎಲ್ಲಾದರೂ ಹೋಗಿ ಬಂದ್ಬಿಟ್ರೆ, ಅದೇ ಗುಂಗಲ್ಲೇ ಇದ್ಬಿಡ್ತೀವಿ. ಸೊ ನನಗೂ ಹಂಗೆ ಆಗಿದೆ, ಅಲ್ಲಿ ಹೋಗಿ ಒಂದು ಒಂಥರ. ಸರಿ ತೊಗೊಂಬಂದಿದ್ದಲ್ಲ ಅದರಲ್ಲೇ ಮಾಡ್ತಾಯಿದ್ದೀನಿ. ಒಂದ್ಸರಿ ವಾಶ್ ಮಾಡಿ ಟೀ ಹಾಕ್ತಾಯಿದ್ದೀನಿ.
ಮತ್ತು ಒಂದು ಕಮೆಂಟ್ ಏನಂದರೆ, ಕಮೆಂಟ್ ನೋಡಿ ನನಗೂ ಅದು ಲಿಟ್ರಲ್ ನಾನು ಫೀಲ್ ಮಾಡಿದೆ ಅದು ಹೆಂಗಿರುತ್ತೆ ಕಷ್ಟ ಅಂತ. ಯಾಕಂದರೆ ಏನೋ ಕೂಡ ಸರಿಯಾಗಿ ಇವಾಗ ತಿಂತಾ ಇಲ್ಲ. ಮೊದಲೆಲ್ಲ ಕರೆಕ್ಟಾಗಿ ತಿಂತಾ ಇದ್ಲು, ಇವಾಗ ಇವಾಗ ಆಟದ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ಆಟ ಆಟ ಆಟ, ಊಟ ಬೇಡ ಏನು ಬೇಡ ಹಂಗೆ ಆಗ್ಬಿಟ್ಟಿದ್ದಾಳೆ. ಸೊ ನನಗೂ ಕಷ್ಟ ಆಗ್ತಿದೆ ಊಟ ಮಾಡಿಸೋದು. ಇವತ್ತು ನೋಡಿ ಬೆಳಿಗ್ಗೆನೂ ಕರೆಕ್ಟಾಗಿ ತಿಂದಿಲ್ಲ, ಮಧ್ಯಾಹ್ನನೂ ಕರೆಕ್ಟಾಗಿ ತಿಂದಿಲ್ಲ. ಏನಂದರೆ ಉಗಿಯೋದು ಕಲ್ತ್ಬಿಟ್ಟಿದ್ದಾಳೆ, ಬಾಯಲ್ಲಿ ಇಟ್ಟಿದ ತಕ್ಷಣ ಕೆಳಗೆ ಚೆಲ್ಬಿಡ್ತಾಳೆ. ಅವಳಿಗೆ ತಿನ್ಸೋದಕ್ಕಿಂತ ಬಿದ್ದಿದ್ದನ್ನು ಆಯ್ಕೊಳ್ಳೋದೇ ಕೆಲಸ ಆಗ್ಬಿಟ್ಟಿದೆ ನನಗೆ, ಹಂಗಾಗ್ಬಿಟ್ಟಿದೆ. ಬೇಜಾರಾಗ್ಬಿಡುತ್ತೆ. ಏನು ಕಷ್ಟಪಟ್ಟು ಎಲ್ಲಿ ಏನಂತ ಎರಡು ಮೂರು ಥರ ಟ್ರೈ ಮಾಡಿದೆ, ಎಲ್ಲ ಥರ ಟ್ರೈ ಮಾಡಿದೆ, ಆಚೆ ಹೋಗಿ ಬಾಲ್ಕನಿ ಅದು ಎಲ್ಲ ಟ್ರೈ ಮಾಡಿದ್ರು ಉಗಿಯೋದು ಕಲ್ತ್ರೆ ನಾವೇನು ಮಾಡೋಕ್ಕಾಗಲ್ಲ. ಉಗಿತಾಳೆ, ತುಂಬ ಬೇಜಾರಾಗುತ್ತೆ. ಚಾಕ್ಲೇಟು ಅಂತ ಆ ಥರ ಸೊಂಡಿಗೆ ಜಾಸ್ತಿ ಇಷ್ಟ, ಹಪ್ಳ ಸಿಕ್ಕರೆ ಹಪ್ಳ ಹಪ್ಳ ಅಂತಲೇ ಇರ್ತಾಳೆ. ಈ ಥರ ಫ್ರೈಡ್ ಐಟಮ್ಸ್ ಚಾಕ್ಲೇಟ್ಸ್ ಅಂದ್ರೆ ಅವಳಿಗೂ ಇಷ್ಟ. ಅದು ಕೊಟ್ಟರೆ ಬೇಡ, ಆರಾಮಾಗಿ ಉಗಿಯಲ್ಲ, ನುಂಗ್ತಾಳೆ, ಚೆನ್ನಾಗಿ ತಿಂತಾಳೆ. ಸೊ ಊಟ ಅಂತ ಬಂದರೆ ಈ ಥರ ಮಾಡ್ತಾ ಇದ್ದಾಳೆ. ಮೇ ಬಿ ಅದು ಏಜ್ ಅನಿಸುತ್ತೆ, ಈ ಸ್ಟೇಜ್ ಹಂಗಿರುತ್ತೆ, ಅವ್ರಿಗೆಲ್ಲ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತಲ್ಲ. ಸೊ ಮೇ ಬಿ ಅದಕ್ಕೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ ತಿನ್ಸೋಕ್ಕೆ. ಇವಾಗ ಇವಾಗ ಅವಳು ಎತ್ಕೊಂಡು ಊಟ ಹಿಡ್ಕೊಂಡು ಮತ್ತು ವಾಟರ್ ಬಾಟ್ಲ್ ಹಿಡ್ಕೊಂಡು ಕೆಳಗೆಲ್ಲ ಹೋಗ್ತೀನಿ. ಲಿಫ್ಟಲ್ಲಿ ಹತ್ತಿ ಇಳಿಯೋದು ಮಾಡಿದ್ರೆ ಸ್ವಲ್ಪ ತಿಂತಾಳೆ. ಆಮೇಲೆ ಕೆಳಗಡೆ ಒಂದು ಸ್ವಲ್ಪ ವಾಕಿಂಗ್ ಮಾಡ್ತೀನಿ, ಆವಾಗ ತಿಂತಾಳೆ. ಏನು ಬೇಕೋ ಅದೆಲ್ಲ ಸರ್ಕಸ್ ಮಾಡ್ತಾ ಇದ್ದೀನಿ ತಿನ್ಸೋಕ್ಕೆ. ತುಂಬ ಕಷ್ಟ ಆಗುತ್ತೆ ಈ ಸ್ಟೇಜ್ ತಿನ್ಸೋದು. ಗೊತ್ತಾಯಿತು, ನೀವು ಕಮೆಂಟ್ ಮಾಡ್ದಂಗೆ ನನಗೆ ಆ ಥರ ಫೀಲ್ ಆಯಿತು ಅದು ಹೆಂಗಿರುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ. ಇವಾಗ ನೋಡಿ ಅಲ್ಲಿ ಹೋಗಿದ್ದಾಳೆ, ಏನೂ ತಿಂದಿಲ್ಲ, ಹಾಲು ಬೇರೆ ಹಾಕ್ಸ್ಕೊಂಡಿಲ್ಲ. ಮಿಲ್ಕ್ ಕುಡ್ಸೋಣ ಅಂದರೆ ಅದು ಕೂಡ ಇಲ್ಲ. ಸೊ ಇದು ಪ್ಯಾಕೆಟ್ ಹಾಲು ಕುಡ್ಸೋದು ಇವರು ಕುಡ್ಸಿಲ್ಲ, ಮತ್ತು ಅದು ಹೆಂಗೆ ರಿಯಾಕ್ಟ್ ಆಗುತ್ತೋ ಗೊತ್ತಿಲ್ಲ. ನೋಡೋಣ, ಸಾಯಂಕಾಲ ಏನಾದರೂ ಮಾ ಇದೇ ಹಾಲನ್ನ ಕೊಟ್ಟು ನೋಡ್ತೀನಿ, ಸ್ವಲ್ಪ ಹಾಕ್ಬಿಟ್ಟು ಜಾಸ್ತಿ ವಾಟ್ರ್ ಆ್ಯಡ್ ಮಾಡಿ. ಅದು ಕುಡಿತಾಳೋ ಇಲ್ಲೋ ಗೊತ್ತಿಲ್ಲ. ಅವಳು ಆಟ ಬಿದ್ದರೆ ಮಾತ್ರ ಮುಗೀತು. ಏನಿಲ್ಲ. ನಾನು ಟೀ ಕುಡ್ದಾಯ್ತು, ಇಲ್ಲಿ ಹಾಲು ಕಾಯ್ಸಕ್ಕಿಟ್ಟಿದ್ದೀನಿ. ಇಯಾನಾಗೆ ಸ್ವಲ್ಪ ಕುಡಿಸ್ತೀನಿ. ಸ್ವಲ್ಪ ಕುಡಿದ್ಲು, ಎಷ್ಟು ಮಿಕ್ಸಿದಾಳಷ್ಟೇ. ನಿದ್ದೆ ಬಂದಿದೆ ಇವಾಗ, ಅದಕ್ಕೆ ಹಂಗೆ ಆಡ್ತಾ ಇದ್ದಾಳೆ. ಮಲಗ್ಸಕ್ಕೆ ಟ್ರೈ ಮಾಡ್ತೀನಿ ನೋಡೋಣ. ಬೇಗ ಆಲ್ರೆಡಿ ಎಷ್ಟಾಯಿತು ಟೈಮ್? ಫೈವ್ ಓ ಕ್ಲಾಕ್ ಆಗೇ ಬಿಡ್ತು ಅಷ್ಟು ಬೇಗ. ಐದು ಗಂಟೆ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಅವಳು ಮಲಗ್ತಾಳೆ ಅಂತ ಟ್ರೈ ಮಾಡಿದೆ ಮಲಗ್ಸೋಕ್ಕೆ, ಒಂದು ನಾಲ್ಕು ಗಂಟೆ ಆಗಿತ್ತು, ಮಲ್ಕೊಳ್ಳಿಲ್ಲ. ಸೊ ಹಾಲು ಕುಡಿದ್ಲು, ಹಾಲು ಕುಡ್ದು ಇವಾಗ ಅಲ್ಲಿ ಹೋಗಿದ್ದಾಳೆ ಆಟ ಆಡೋಕ್ಕೆ. ಸೊ ತಿರ್ಗಾ ಅಲ್ಲಿ ಹೋಗಿದ್ದಾಳೆ, ಡೋರ್ ತೆಗ್ದ್ರೆ ಸಾಕು ಆಚೆ ಹೋಗ್ಬೇಕಂತಾಳೆ. ಮನೆ ಒಳಗೆ ಬರೋಕ್ಕೆ ಇಷ್ಟಪಡ್ತಾ ಇಲ್ಲ. ಎಷ್ಟು ಬರ್ತಾ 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 ಹಿಡಿಯೋದು ಕಷ್ಟ ಅಂತಾರಲ್ಲ, ಇವಾಗ ಸ್ಟಾರ್ಟ್ ನೋಡ್ರಿ ಆ್ಯಕ್ಚುಲ್ ಎಷ್ಟು ಕಷ್ಟ ಇರ್ತೈತೆ ಮದರ್ಹುಡ್ ಅಂತ. ಅಪ್ಪ ಹಿಡಿಯೋ ಓಡ್ತಾಳೆ ಓಡ್ತಾಳೆ, ದಿನ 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 ಹಿಡಿಯೋದೇ ಕಷ್ಟ ಆಗ್ಬಿಡುತ್ತೆ. ಸೊ ಬಟ್ಟೆ ಎಲ್ಲ ಇತ್ತು ವಾಶ್ ಮಾಡೋಕೆ ಹಾಕೋಣ ಅಂತ. ಆಲ್ರೆಡಿ ಒಂದು ಬಕೆಟ್ ಫುಲ್, ಒಂದು ದಿನ ವಾಶ್ ಮಾಡಿಲ್ಲ ಅಂದರೆ ಎಷ್ಟು ಫುಲ್ ಆಗಿರುತ್ತೆ ಬಟ್ಟೆ ಅಂದರೆ. ಇಷ್ಟು ಫೋಲ್ಡ್ ಮಾಡೋಕ್ಕೆ ಮನಸ್ಸು ಇಡಬೇಕಿದೆಲ್ಲ ವಾಶ್ ಆಗಿರೋದು ಬಟ್ಟೆ. ಮತ್ತು ಇಲ್ಲಿ ನೋಡಿ ವಾಶ್ ಮಾಡೋಕೆ ಹಾಕಿರೋದು, ಅಮ್ಮ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಅದು ಬಾಸ್ಕೆಟ್ ನೋಡಿ ಆಲ್ರೆಡಿ ಫುಲ್ ಆಗಿಬಿಟ್ಟಿದೆ ಇದೆಲ್ಲ. ಇವಾಗ ವಾಶ್ ಮಾಡೋಕೆ ಹಾಕಬೇಕು.
ಏನಮ್ಮ ಎಲ್ಲ ಚೆಲ್ತಾ ಇದೆಯಾ?
ಪೆಟ್ಟೆ ಪೆಟ್ಟೆ
ಹ್ಞೂ ಒಳಗಡೆ ಹಾಕಿ, ಎಲ್ಲ ಒಳಗಡೆ ಹಾಕು.
ಪೆಟ್ಟೆ.
ಫೈವ್ ಟ್ವೆಂಟಿ ಫೈವ್ ಹಂಗೆ ಆಗಿದೆ. ಫುಲ್ ಹಸ್ಕೊಂಡ್ಬಿಟ್ಟಿದ್ದಾಳೆ. ಸರಿಯಾಗಿ ತಿಂದಿಲ್ಲ ಅಲ್ವಾ? ಬೆಳಗ್ಗೆನೂ ಇಲ್ಲ, ಮಧ್ಯಾಹ್ನನೂ ಇಲ್ಲ, ಸರಿಯಾಗಿ ತಿಂದಿಲ್ಲ. ಸೊ ಅಮ್ಮ ಅಮ್ಮ ಮಮ್ಮಮ್ಮ ಅಂತ ಓಡ್ಕೊಂಬಂದ್ಲು. ಅವಳಾಗೆ ಕೇಳಿದಾಳೆ ಬಂದು ಮಮ್ಮ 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 ಅಂತ. ಸೊ ಅದಕ್ಕೆ ಎಷ್ಟೊಂದು ಬನಾನ ಕೂಡ ತೊಗೊಂಬಂದಿದ್ದು ಅಲ್ಲಿದ್ದ ಇತ್ತಲ್ವ, ಅದಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ. ಇವಾಗ ತಿನ್ನಿಸ್ಬೇಕಿನ್ನೇನು. ಒಳಗಡೆ ಹಾಕು ಎಲ್ಲ. ಕ್ಲೋಸ್ ಮಾಡ್ದ, ಓಪನ್ ಮಾಡು, ಸ್ಪೂನ್ ಓಪನ್ ಮಾಡು.
ಪೂನ್.
ಸೊ ಅವಳಿಗೆ ಮತ್ತೆ ತಿನ್ನಿಸ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಅಪ್ಪನ್.
ಹ್ಞೂ ಹ್ಞೂ ಓಮ್ ಓಮ್ ಹೇಳು, ಪೂಜೆ ಹೇಳು, ಹೆಂಗೆ ಹೇಳ್ತಿ ಮಂತ್ರ? ಓಮ್ ಅದು ಬಿಡು.
ಆ.
ಹಾಂ, ಓಮ್ ಹೇಳು. ಹ್ಞೂ ಹೇಳ್ಕೊ. ಓಮ್ ಅಂದು ಪೂಜೆ ಮಾಡಿ, ಹಿಂಗೆ ಹಿಡ್ಕೊ. ಓಮ್ ಹೇಳು,
Um.
ಹೇಳು ಓಂ ನಮಃ ಶಿವಾಯ್ ಹೇಳು.
E Papa.
ಓಂ ಜೋರಾಗಿ ಹೇಳಮ್ಮ, ಓಂ ಹೇಳು.
Um. Um.
ಸೊ
Um.
ಓಂ ಅಂತಾರೆ ಇವಾಗ ದೇವ್ರ ಮನೆಗೆ ಬಂದು. ಸೊ ನಾನು ಹೇಳಿದ್ನಲ್ಲ, ಇಲ್ಲೇ ಇದೆ ನೋಡಿ, ಕೊಟ್ಟಿದ್ದಾರೆ ಅಂತ ಅಕ್ಷತೆ. ಶ್ರೀ ಶ್ರೀರಾಮ ಅದು ಮಂದಿರದು ಬಂದಿರೋದು ಇದು. ಮತ್ತೆ ಇರೋ ಮುಟ್ಟಬಾರ್ದದೆಲ್ಲ ಅಯ್ಯ. ಶ್ರೀರಾಮ ಜಯ ಮಂದಿರ ಅಯೋಧ್ಯೆಯಿಂದ ಸೊ ಕಳಿಸಿದ್ದಾರೆ. ಬಾ, ಪೂಜೆ ಕೂಡ ಆಯಿತು.
ಲಲ್ಲಿ.
ಮನೆ ಮನೆಗೆ ಬಾ.
ಲ. ಮನೆನೆ.
ಹ್ಯಾಪಿ ಸಂಕ್ರಾಂತಿ ಹೇಳಮ್ಮ, ಹೇಳು, ಹೆಂಗೆ ಹೇಳ್ತಿ ಎಲ್ಲರಿಗೂ?
ಹ್ಮ್. ಹ್ಮ್.
ಎಲ್ಲರಿಗೂ
ಆ.
ಹ್ಯಾಪಿ ಸಂಕ್ರಾಂತಿ.
ಅಪ್ಪ.
ಏನಮ್ಮ ಹ್ಯಾಪಿ ಸಂಕ್ರಾಂತಿ.
Mummy, mummy.
ಓನಮ್ಮ ಓನಮ್ಮ. ಸೊ ಇಯಾನ ಅಲ್ಲೇ ಕೆಳಗಡೆನೆ ಆಟ ಆಡ್ಕೊಂಡಿದ್ಲು. ಏನಂದರೆ ಪಾತ್ರೆ ಅಷ್ಟೊಂದು ಇರಲಿಲ್ಲ, ಸ್ವಲ್ಪನೇ ಇತ್ತು. ಆ ಸ್ವಲ್ಪನೇ ಇದ್ದಿದ್ದು ನಾನು ಯಾಕೆ ಮತ್ತೆ ಲೋಡ್ ಮಾಡೋದು ಅಂದ್ಬಿಟ್ಟು ಅದನ್ನೇ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದ್ಸರಿ ಒನ್ ಟೈಮ್ ಅಡುಗೆ ಮಾಡಿಲ್ಲ ಅಂದರೂ ಪಾತ್ರೆ ಕಮ್ಮಿ ಆಗಿಬಿಡುತ್ತೆ. ಇದು ಮತ್ತು ಫುಲ್ ಅಷ್ಟಕ್ಕೇ ಡಿಶ್ ವಾಷರ್ ಮಾಡೋಕ್ಕಾಗಲ್ಲ. ಆಫ್ ಲೋಡ್ ಕೂಡ ಮಾಡ್ಬೋದು, ಬಟ್ ಏನಕ್ಕೆ ಅಂದ್ಬಿಟ್ಟು ನಾನೇ ವಾಶ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದೆಲ್ಲ ಐಕೆ ಅಂತ ತೊಗೊಂಬಂದಿದ್ದೀನಿ ಹೊಸ ಸ್ಪೂನ್ಸು, ಏನೋ ಯೂಸ್ ಮಾಡಿಲ್ಲ. ಸೊ ಅದಕ್ಕೆ ಕೈಯಿಂದ ಹ್ಯಾಂಡ್ ಮಾಡಿಬಿಡೋಣ ಅಂತ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಇಯಾನ ಹತ್ರ ಮಾತಾಡ್ಸ್ಕೊಂಡು ಎಂಗೇಜ್ ಆಗಿ ಮಾತಾಡ್ತಾ ಇದ್ದೀನಿ. ಅವಳು ಸ್ಟಾರ್ಟಿಂಗ್ ಸ್ವಲ್ಪ ಸುಮ್ಮನೆ ಇರ್ತಾಳೆ, ಒಂದೊಂದು ಸರಿ ಡಿಪೆಂಡ್ಸ್. ಅವಳು ಏನಾದರೂ ಒಂದು ಸಿಕ್ಬಿಟ್ರೆ ಅವಳಿಗೆ ಇಂಟ್ರೆಸ್ಟ್ ಇದ್ದರೆ ಅದರಲ್ಲಿ ಟೊ ಒಂದು ಹತ್ತು ನಿಮಿಷ ಹಂಗೆ ಆಟ ಆಡ್ಕೊಂಡಿರ್ತಾಳೆ. ಸ್ವಲ್ಪ ಏನಾದರೂ ಸಡನ್ನಾಗಿ ನೆನಪಾಯ್ತು ಅಂದರೆ ಬಂದ್ಬಿಡ್ತಾಳೆ ಅಮ್ಮ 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 ಅಂತ. ಹಾಗೆ ಮಾತಾಡ್ಸ್ಕೊಂಡೆಲ್ಲ ಪಾತ್ರೆ ತೊಳಿತಾ ಇದ್ದೆ. ಅವಳ್ದು ಇವತ್ತು ಹೇಗಾಗಿದೆ ಅಂದರೆ ಬೆಳಿಗ್ಗೆನೂ ಅಷ್ಟೊಂದು ಸರಿಗೆ ತಿಂದಿರಲಿಲ್ಲ, ಮಧ್ಯಾಹ್ನನೂ ಅಷ್ಟು ತಿಂದಿರಲಿಲ್ಲ. ಅದಕ್ಕೆ ಸಾಯಂಕಾಲ ತಿನ್ನಿಸ್ಬಿಡೋಣ ಅಂತ ಅವಳೇ ಈಗ ಬಂದು ಕೇಳಿದ್ದು. ಸೊ ಸಾಯಂಕಾಲ ತಿಂದಿದ್ದೆ. ಅಮ್ಮು ಹೇಳು ಹ್ಯಾಪಿ ಸಂಕ್ರಾಂತಿ ಅಂತ.
ಹ್ಯಾಪಿ
ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ ಹೇಳು. ಹ್ಯಾಪಿ ಸಂಕ್ರಾಂತಿ ಇನ್ನೊಂದ್ಸರಿ ಹೇಳು.
ಹ್ಯಾಪಿ
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹೇಳಮ್ಮ.
ಅಂಬ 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 ಅಂಬ
ಹೇಳಮ್ಮ ಎಲ್ಲರೂ ಎಲ್ಲರೂ ಅಂಬನ ಅಮ್ಮ ಸಬ್ಸ್ಕ್ರೈಬ್ ಮಾಡಿ ಅಂತೇಳು. ಸಬ್ಸ್ಕ್ರೈಬ್ ಮಾಡಿ. ಅಯ್ಯೋ ಅವಾಗಲೇ ಹೇಳಿದ್ಲು ಕ್ಯೂಟಾಗಿ. ಅಮ್ಮು ಸಬ್ಸ್ಕ್ರೈಬ್ ಮಾಡಿ ಹೇಳು.
ತಾತ
ಮಾಡಿ. ನಿದ್ದೆ ಬಂದಿದೆ ಅದಕ್ಕೆ ಹಿಂಗೆ ಬೀಳ್ತಾ ಇದ್ದಾಳೆ. ಬಾ ತಾಚೆ ಮಾಡಿಸ್ತೀನಿ ಬಾಮ್ಮ.
ಅಯ್ಯೋ.
ಮೂಗು ಗಂಟಿಸ್ಕೊ. I so ಡಿನ್ನರ್ಗೆ ಆಲೂ ಫ್ರೈ ಮತ್ತು ಮೆಂತೆ ಇತ್ತಲ್ಲ ಅದು ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಚಪಾತಿ ಮಾಡಿಬಿಡ್ತೀನಿ. ಕಿರಣ್ಗೂ ಇದು ತುಂಬ ಇಷ್ಟ ಆಗುತ್ತೆ. ಏನಾಗ ಏನಾದರೂ ಮಾಡ್ಬೇಕು, ನೋಡ್ಬೇಕು ಏನು ಮಾಡೋದು ಅಂತ. ಪಪ್ಪ ಇನ್ನೂ ಬಂದಿಲ್ಲಲ್ಲ ಅಮ್ಮು? ಚಪಾತಿ ಹಿಟ್ಟು ಕಲಸಿದ್ದೀನಿ. ಮಧ್ಯಾಹ್ನ ಮಾಡಿದ್ದು ರೈಸ್ ಆ್ಯಂಡ್ ಹಾಲು ಜಸ್ಟ್ ಇವಾಗ ಬಂತು, ಕಾಯ್ಸಕ್ಕಿಟ್ಟಿದ್ದೀನಿ. Thank god finally ಹಾಲು ಬಂತು. ಆ್ಯಂಡ್ ಪಲ್ಯ ಕೂಡ ಇವಾಗ ಫ್ರೈ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ನಮ್ಮ ಮನೆ ಪಕ್ಕ ಅವರು ಪಲ್ಯ ಕೊಟ್ಟರು. ಇದು ಏನಿದು ಚೌಳೆಕಾಯಿ ಅಂತಾರಲ್ಲ ಅದರಿಂದ ಮಾಡಿರೋದಂತೆ. ಇದು ಜಸ್ಟ್ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಇದೆ. ಸೊ ಇವಾಗ ಏನಾಗಿ ಕಿಚಡಿ ಮಾಡಿಬಿಡ್ತೀನಿ. ಆಲ್ರೆಡಿ ಇದರಲ್ಲಿ ರೈಸು ಅದೇ ಮೊಸರು ದಾಲ್ ಮೂಂಗ್ ದಾಲ್ ಹಾಕಿದ್ದೀನಿ. ಇವಾಗ ಇದು ಸ್ವಲ್ಪ ಸ್ವಲ್ಪನೇ ಮಿಲೆಟ್ ಆ್ಯಡ್ ಮಾಡ್ಕೊತೀನಿ. ಸೊ ಅದೇ ನಮಗೆ ಅದೇ ರೆಡಿಯಾಗಿದೆ ಊಟ. ಏನಾಗಿ ಕಿಚಡಿ ಮಾಡೋಣ ಅಂತ ರೈಸ್ ಮೂಂಗ್ ದಾಲ್ ಮೊಸರು ದಾಲ್ ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಇದೆಯಲ್ಲ ಅದೆಲ್ಲ ಹಾಕ್ಬಿಟ್ಟು ಕಿಚಡಿ ಮಾಡ್ತೀನಿ. ಕಿಚಡಿ ಆಲ್ರೆಡಿ ತೋರಿಸಿದ್ದೀನಿ, ಸೇಮ್ ಪ್ರೊಸೀಜರ್ ಅದೇ ಥರ ಮಾಡಿಬಿಡ್ತೀನಿ ಇವಾಗ. ಒಂದು ಕಮೆಂಟ್ ನೋಡಿದೆ, ಮಗು ಊಟನೇ ಮಾಡಲ್ಲ, ವೆಯ್ಟ್ ಕಮ್ಮಿ ಇದೆ, ಜೀವನನೇ ಸಾಕಾಗಿದೆ ಆ ಥರ ಅಂತ. ಸೊ ಜೀವನನೇ ಸಾಕಾಗಿದೆ ಅನ್ನೋಷ್ಟು ಬೇಜಾರು ಆಗಬೇಡಿ, ಯಾಕಂದರೆ ಅಷ್ಟೊಂದು ಏನಿಲ್ಲ. ಮಕ್ಕಳಂದ್ರೇ ಹಾಗೆ, ಅವರು ಯಾವಾಗ ಹೆಂಗಿರ್ತಾರೆ ಅದು ಬಿಟ್ಬಿಡ್ಬೇಕಷ್ಟೇ, ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ನೋಡಿ ಇವತ್ತು ಬೆಳಗ್ಗೆ ಅಷ್ಟೊಂದು ತಿಂದಿಲ್ಲ, ಮಧ್ಯಾಹ್ನನೂ ಸರಿ ತಿಂದಿಲ್ಲ, ಸಾಯಂಕಾಲ ಅವ್ರಿಗೆ ಹಸುವಾಯಿತು ಬಂದು ಕೇಳಿದ್ಲು. ಹಸ್ಕೊ ಹಸುವಾದಾಗ ಆಬ್ವಿಯಸ್ಲಿ ತಿಂದೇ ತಿಂತಾರೆ. ಇನ್ನು ಒಂದು ವರ್ಷ ಬೇಬಿ ಅಲ್ವಾ, ಫೀಡಿಂಗ್ ಏನಾದರೂ ಮಾಡ್ತಾಯಿದ್ರೆ ಅದನ್ನೇ ಕಂಟಿನ್ಯೂ ಮಾಡಿ. ಮದರ್ಸ್ ಮಿಲ್ಕಿಂತ ಯಾವುದೂ ಬೇರೆ ಇಲ್ಲ. ಸೊ ಬೇಜಾರು ಏನು ಮಾಡ್ಕೋಬೇಡಿ ಆ ಥರ. ಬಂದರು ಊಟ ಎಲ್ಲ ಮಾಡ್ತಾ ಇದ್ದಾರೆ. ಏನಾದ್ರು ಕಿಚಡಿ ಕೂಡ ರೆಡಿ ಆಗಿದೆ. ಎಷ್ಟೊತ್ತು ಆಟ ಆಡ್ಬಿಟ್ಟು ಇವಾಗ ಬಂದಿದ್ದಾಳೆ. ಏನಾದ್ರು ಕಿಚಡಿ ಕೂಡ ರೆಡಿ ಆಗಿದೆ.
ಸೊ ಕಿಚಡಿ ಕೂಡ ಅಷ್ಟು ಫುಲ್ ತಿಂತಾಳೆ ಅಂತಲೇ ಹೇಳೋಕ್ಕಾಗಲ್ಲ. ಮ ಸಾಯಂಕಾಲ ತಿಂದಿದ್ದು ಲೇಟಾಗಿ ಅಂದ್ಬಿಟ್ಟು ಅರ್ಧ ತಿಂದು, ಎಷ್ಟು ತಿಂತಾಳೆ ಅಷ್ಟು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಯಾಕಂದರೆ ನಾನು ಇನ್ನೂ ಫೀಡಿಂಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಜಾಸ್ತಿ ಒಂದೊಂದ್ಸರಿ ಬೇಜಾರಾಗುತ್ತೆ, ಏನು ತಿಂತಲ್ಲ ಹಂಗೆ ಹಿಂಗೆ ಅಂತ ಟೆನ್ಷನ್ ಆಗುತ್ತೆ. ಕಿರಣ್ ನನಗೆ ಯಾವಾಗಲೂ ಹೇಳೋರು, ಓಕೆ ಬಿಟ್ಬಿಡು, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತೊಗೊತಾರೆ ಮಕ್ಕಳು ಹಂಗೆ ಅಂತ. ಸೊ ಆವಾಗಿಂದ ನಾನು ಅವ್ರಿಗೆ ಏನು ಬೇಕೋ ಅದು ಕೊಡ್ತಾ ಇದ್ದೀನಿ ಅಷ್ಟೇ. ಹೊಟ್ಟೆ ತುಂಬ ಫುಲ್ ಕಂಪ್ಲೀಟ್ ಮೀಲ್ಸ್ ತಿಂದ್ರೇ ತಿಂದಂಗೆ ಅಂತಲ್ಲ, ಏನೇನು ಪ್ರೋಟೀನ್ಸ್ ಏನೇನು ಹೋಗಬೇಕು ಬಾಡಿಗೆ ಅದು ಹೋದರೆ ಸಾಕು ಅಂತ. ಏನಾದ್ರು ಊಟ ಆಯಿತು, ಆಮೇಲೆ ಕಿರಣ್ ಸ್ಟೋರಿ ಹೇಳ್ತಾ ಹೇಳ್ತಾ ಮಲಗಿಸ್ತಾ ಇದ್ದಾರೆ ಏನನ್ನ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.